ಎಲ್ಲ ನನ್ನ ಪ್ರೀತಿಯ ಯೂಟ್ಯೂಬ್ ಮಿತ್ರರಿಗೂ I high vision channel ನ ಮೇಘ್ನಾ ಮಾಡ್ತಿರುವಂತಹ ನಮಸ್ಕಾರಗಳು. ಸ್ನೇಹಿತರೆ, ಈಗ ಆಲ್ರೆಡಿ ಧರ್ಮಸ್ಥಳ ವಿಚಾರದಲ್ಲಿ ಏನೇನೆಲ್ಲ ಘಟನೆಗಳಾಗ್ತಾ ಇದೆ, ಏನೇನೆಲ್ಲ ಆಗಿದೆ ಅನ್ನೋದ್ರ ಬಗ್ಗೆ ಡೈಲಿ ಡೈಲಿ ಅಪ್ಡೇಟ್ಸ್ಗಳನ್ನ ನೀವು ಬೇರೆ ಬೇರೆ ಯೂಟ್ಯೂಬ್ ಚಾನಲ್ಗಳಲ್ಲಿ ನೋಡ್ತಾನೆ ಇದ್ದೀರಾ. ಒಬ್ಬ ವ್ಯಕ್ತಿ ಬರ್ತಾರೆ, ನಾನು ಸಾವಿರಾರು ಹೆಣಗಳನ್ನ ಹೂತಾಕಿದ್ದೀನಿ ಅಂತಾರೆ, ನನ್ನ ಅಷ್ಟೂ ಕಳೆ ಬರಹವನ್ನ ತೆಗಿಲಿಕ್ಕೆ ಸಿದ್ಧ ಇದ್ದೀನಿ ಅಂತಾರೆ, FIR ನ ಫೈಲ್ ಮಾಡ್ತಾರೆ. FIR file ಮಾಡಿದ್ಮೇಲೆ ಕೋರ್ಟಿಗೂ ಕೂಡ 164 ಸೆಕ್ಷನ್ ಅಂತ ಮಾಹಿತಿಯನ್ನ ಅಂದ್ರೆ ಸ್ಟೇಟ್ಮೆಂಟ್ ನ ಕೊಡ್ತಾರೆ, ಎಲ್ಲ ಆಗತ್ತೆ. ಇಷ್ಟೆಲ್ಲ ಆದ್ಮೇಲೆ ಹೆಸರು ಹೇಳಕ್ ಇಷ್ಟಪಡಲ್ಲ, ಅದೇ ಧರ್ಮಸ್ಥಳದ ಆ ಕುಟುಂಬ ಏನಿದೆ, ಕುಟುಂಬದಲ್ಲಿ ಆ ಕುಟುಂಬದವ್ರು ಏನ್ ಮಾಡ್ತಾರೆ, ಕೋರ್ಟಿಗೆ ಹೋಗ್ತಾರೆ, ನಮ್ಮ ವಿರುದ್ಧ ಅವಹೇಳನಕಾರಿ ಪದಗಳನ್ನ ಬಳಕೆ ಮಾಡಬಾರ್ದು, ನಮ್ಮ ಬಗ್ಗೆ ಯಾರೂ ಮಾತಾಡಬಾರ್ದು ಅನ್ನೋ ರೀತಿಲಿ ಸ್ಟೇ ಆರ್ಡರ್ನ ತರ್ತಾರೆ. ಅವರು ತಪ್ಪೇ ಮಾಡಿಲ್ಲ ಅಂದ್ಮೇಲೆ ಸ್ಟೇ ಆರ್ಡರ್ ತರುವಂತದ್ದೇನಿದೆ, ಕೋರ್ಟ್ ವರ್ಗೂ ಹೋಗುವಂತ ಅವಶ್ಯಕತೆ ಏನಿದೆ? ಅವ್ರು ತಪ್ಪೇ ಮಾಡಿಲ್ಲ ಅಲ್ವಾ? ಆಕ್ಚುಲಿ ಈ ಕೇಸ್ಗಳಲ್ಲಿ ಅವ್ರದ್ದು ಸ್ವಲ್ಪನೂ ತಪ್ಪಿಲ್ಲ ಅನ್ನೋದಾದ್ರೆ, ನನ್ನ ಕ್ಷೇತ್ರದಲ್ಲಿ ಇಷ್ಟೆಲ್ಲಾ ಘಟನೆ ಆಗಿದೆ ಅಂತ ಅಂದ್ಬಿಟ್ಟು ಮುಂದಾಳತ್ವವನ್ನ ವಹಿಸ್ಕೊಂಡು ಅಷ್ಟು ಏನೇನಾಗಿದೆ ಅಷ್ಟನ್ನ ಅಂದ್ರೆ ತನಿಖೆ ಮಾಡುವಂತಹ ಜವಾಬ್ದಾರಿ, ತನಿಖೆ ಮಾಡಿಸುವಂತಹ ಜವಾಬ್ದಾರಿಯನ್ನ ಆ ಊರಿನ ದೇವಸ್ಥಾನದ ಅಧಿಕಾರವನ್ನ ವಹಿಸ್ಕೊಂಡಿರುವಂತಹ ಕುಟುಂಬ ಮಾಡ್ಬೇಕಿತ್ತು ಅಲ್ವಾ? ಅವ್ರು ತಪ್ಪೇ ಇಲ್ಲಪ್ಪ, ತಪ್ಪೇ ಮಾಡಿಲ್ಲ, ತಪ್ಪು ಮಾಡಿಲ್ಲ ಅಂತ ತಾನೇ ಏನು ನಮ್ಮ ಫ್ಯಾಮಿಲಿ ವಿರುದ್ಧ ಯಾವುದೇ ರೀತಿಯ ಅವಹೇಳನಕಾರಿ ಪದಗಳ ಬಳಕೆ ಮಾಡೋದಾಗ್ಲಿ, ಸಾಮಾಜಿಕ ಜಾಲತಾಣಗಳಲ್ಲಿ ನಮ್ಮ ವಿಚಾರ ಬರೋದಾಗ್ಲಿ ಆಗಬಾರ್ದು ಅನ್ನೋ ತರ ಸ್ಟೇ ಆರ್ಡರ್ ತಂದಿರೋದು. ಇವ್ರು ಏನು ಮಾಡ್ಲಿಲ್ಲ ಅಂದ್ಮೇಲೆ ಹೋಗುವಂತದ್ದೇನಿತ್ತು? ಇವರೇ ಮುಂದಾಳತ್ವವನ್ನ ವಹಿಸ್ಕೊಂಡು ತನಿಖೆಗೆ ಸಪೋರ್ಟ್ ಮಾಡಿದಿದ್ರೆ ನನ್ನ ಕ್ಷೇತ್ರದಲ್ಲಿ ಇಷ್ಟೆಲ್ಲ ಆಗಿದೆ, ನಾವು ಏನು ಜವಾಬ್ದಾರಿಯನ್ನ ತಗೊಂಡಿದ್ವಿ, ಇಂತಹ ಕ್ಷೇತ್ರದಲ್ಲಿ ಇಷ್ಟೆಲ್ಲ ತೊಂದರೆ ಆಗಿದೆ ಅಂತ ಇದ್ದ ಮೇಲೆ ಇವರೇ ಮುಂದಾಳತ್ವವನ್ನು ವಹಿಸ್ಕೊಂಡು ಪೊಲೀಸ್ ತನಿಖೆಗೆ ನಾನಿದ್ದೀನಿ, ಅದೇನಾಗತ್ ನಡೀರಿ ಅಂತ ಅನ್ಬಿಟ್ಟು ಮುಂದೆ ಬಿಡ್ಬೋದಿತ್ತಲ್ಲ, ಯಾಕೆ ಮಾಡ್ತಿಲ್ಲ? ಇವ್ರು ಕೋರ್ಟಿಗೆ ಹೋಗ್ತಾರೆ, ಒಳೊಳಗೆ ಏನೇನೋ ನಡೆಸ್ತಾರೆ ಅಂದ್ರೆ ಇದ್ರಲ್ಲೇ ಅನುಮಾನ ಇನ್ನೂ ಹೆಚ್ಚಾಗತ್ತೆ ಅಲ್ವಾ? ಇವರೇ ಮಾಡಿದಾರೆ ಅನ್ನೋದಕ್ಕೆ ಸಾಕ್ಷಿ ಇಷ್ಟೇ ಸಾಕಲ್ವಾ? ಇದಕ್ಕಿಂತ ಇನ್ನೇನ್ ಬೇಕು? ನಾವು ಇವರೇ ಮಾಡಿದಾರೆ ಅಂತಾನು ಹೇಳಕ್ ಆಗಲ್ಲ ಆಯ್ತಾ, ನಾವ್ ಯಾವ್ದನ್ನು ಫೈನಲೈಸ್ ಮಾಡಿ ಹೇಳಕ್ ಆಗಲ್ಲ. ಬಟ್ ಒಂದಂತ್ರು ಇಷ್ಟೆಲ್ಲಾ ಘಟನೆಗಳಾಗ್ತಿದೆ, ಇಷ್ಟೆಲ್ಲಾ ಚರ್ಚೆ ಅದು ಇದು ಆಗ್ತಿದೆ ಅಂದ್ಮೇಲೆ ಒಂದಂತ್ರು ಮೇಲ್ನೋಟದಲ್ಲಿ ಚೆನ್ನಾಗ್ ಕಾಣಿಸುತ್ತೆ ಯಾರು ಮಾಡಿದಾರೆ ಅಂತ. ಅಂಡ್ ಅದು ಪ್ರೂವ್ ಆಗದೆ ನಾವು ಹೇಳೋದು ನಮ್ಮ ತಪ್ಪಾಗತ್ತೆ.
ಅಂಡ್ ತಪ್ಪಾಗುತ್ತೆ ಅಂತ ಹೇಳ್ತೀವಿ. ನಿಜವಾಗ್ಲೂ ಈ ವಿಚಾರದಲ್ಲಿ ನ್ಯಾಯ ಸಿಗೋಕೆ ಬಿಡ್ತಾರ? ಚಾನ್ಸೇ ಇಲ್ಲ. ನಾವು ಹೇಳ್ಬೋದಷ್ಟೇ ನ್ಯಾಯ ಸಿಗುತ್ತೆ ನ್ಯಾಯ ಸಿಗುತ್ತೆ ಅಂತ ಹೋರಾಡ್ಬೋದಷ್ಟೇ, ಆದ್ರೆ ಇಂತಹ ಸಮಾಜದಲ್ಲಿ ನ್ಯಾಯ ಸಿಗ್ಲಿಕ್ಕೆ ಚಾನ್ಸೇ ಇಲ್ಲ. ಅವಾಗ ಸೌಜನ್ಯ ಪ್ರಕರಣ ಏನಾಗಿತ್ತು, ಅವಾಗ ಬಿಜೆಪಿ ಸರ್ಕಾರ ಇತ್ತು. ಬಿಜೆಪಿ ಸರ್ಕಾರದ ಅಡಿಯಲ್ಲೇ ಆ ಸೌಜನ್ಯ ಪ್ರಕರಣಕ್ಕೆ ಸಂಬಂಧಿಸಿದಂತೆ ಸಿಬಿಐ ತಂಡವನ್ನ ರಚನೆ ಮಾಡ್ತಾರೆ. ಸಿಬಿಐ ತಂಡ ಇಡೀ ತನಿಖೆಯನ್ನೇ ಹಳ್ಳ ಹಚ್ಚಿ ಕೂತ್ಕೊಳ್ಳುತ್ತೆ. ನ್ಯಾಯ ಸಿಗ್ತಾ? ಸಿಗಲ್ಲ. ಯಾಕಂದ್ರೆ ಅದ್ರ ಹಿಂದೆ ಇರುವಂತದ್ದು ಪ್ರಭಾವಿ ವ್ಯಕ್ತಿಗಳು. ಪ್ರಭಾವಿ ವ್ಯಕ್ತಿಗಳು ಇದ್ದಲ್ಲಿ ನ್ಯಾಯ ಸಿಗತ್ತೆ ಅನ್ನೋದು ಶುದ್ಧ ಸುಳ್ಳು. ಸೊ ಇವಾಗ ಹಂಗಾದ್ರೆ ಆ ವ್ಯಕ್ತಿ ಬಂದಿದ್ದಾನೆ, ಹೇಳಿಕೆ ಕೊಟ್ಟಿದ್ದಾನೆ, ನಾನೆಲ್ಲ ಕಳೆ ಬರಹವನ್ನ ತೆಗಿತೀನಿ ಅಂತ ಹೇಳಿದ್ದಾನೆ. ಸೊ ಅದಕ್ಕೋಸ್ಕರ SIT ತಂಡವನ್ನ ರಚನೆ ಮಾಡಿದ್ದಾರೆ. 4 ಜನ ಇರುವಂತಹ 4 ಜನರ ನೇತೃತ್ವದಲ್ಲಿ ಒಂದು SIT ತಂಡವನ್ನ ರಚನೆ ಮಾಡಿದ್ದಾರೆ. ಈಗ ಸಿಗತ್ತಾ? ನಂಬಿಕೆ ಇಟ್ಕೊಳ್ಳೋದು ಒಳ್ಳೆ ಅಲ್ಲ. ಆಲ್ರೆಡಿ ನೋಡಿ ಅದರಲ್ಲಿ ಸ್ಟೇಟ್ಮೆಂಟ್ಸ್ ಏನ್ ಬರ್ತಿದೆ, ಇಬ್ರು ವಾಪಸ್ ಆಗ್ತಾರೆ, SIT ತಂಡದಿಂದ ಇಬ್ರು ಹಿಂದುಳಿತಿದ್ದಾರೆ. ಯಾರು ಅನ್ನೋದು ಇನ್ನೂ ನೇಮ್ ಕೂಡ ಗೊತ್ತಾಗಿಲ್ಲ, ಬಟ್ ಹಿಂದೆ ಉಳಿತಾರೆ ಅನ್ನುವಂತಹ ಮಾತುಗಳು ಮಾತ್ರ ಚರ್ಚೆಲಿದ್ದಾವೆ. ಸೊ ಹಿಂದೆ ಉಳಿತಿದ್ದಾರೆ ಅನ್ನೋದು ನಿಜವಾಗ್ಲೂ ಅವ್ರು ಹೇಳ್ತಿದ್ರೆ ವೈಯಕ್ತಿಕ ಕಾರಣಗಳಿಂದ ಹಿಂದೆ ಉಳಿತಿದ್ದಾರೆ ಅಂತ. ನಾವಿದು ನಂಬೋದಾ? ಹಿಂದೆ ಉಳಿತಿರ ಅಥವಾ ಯಾರ್ದಾದ್ರು ಪ್ರೆಷರ್ ಇರೋದಕ್ಕೆ ನನ್ಗೆ ಇಂತಹ ಕೆಲಸಗಳನ್ನ ಮಾಡಕ್ ಆಗಲ್ಲ ಅಂತ ಏನಾದ್ರೂ ಹಿಂದೆ ಉಳಿತಿರ್ಬೋದಾ? ನಾವೆಲ್ಲಾನು ಯೋಚನೆ ಆಲೋಚನೆ ಮಾಡ್ಬೇಕಾಗತ್ತೆ, ಒಂದೇ ಸಲ ಡಿಸೈಡ್ ಮಾಡಕ್ಕಾಗಲ್ಲ. ಇವಾಗ ಸರ್ಕಾರಕ್ಕೆ ಬೇರೆ ವಿಧಿ ಇಲ್ಲ. ಜನಗಳು ಎಲ್ಲಾ ಸೋಷಿಯಲ್ ಮೀಡಿಯಾದಲ್ಲೂ ರೊಚ್ಚಿಗೆ ಎದ್ಬಿಟ್ಟಿದ್ದಾರೆ ಸರ್ಕಾರದ ವಿರುದ್ಧ. ಅಂದ್ರೆ ಶೇಮ್ ಆನ್ ಗೌರ್ಮೆಂಟ್ ಅಂತ ಹ್ಯಾಶ್ ಟ್ಯಾಗ್ ಯೂಸ್ ಮಾಡಿ ಎಲ್ಲಾ ಸೋಷಿಯಲ್ ಮೀಡಿಯಾದಲ್ಲೂ ಅಪ್ಲೋಡ್ ಮಾಡಕ್ ಸ್ಟಾರ್ಟ್ ಮಾಡಿದ್ದಾರೆ. ಯಾಕಂದ್ರೆ ಸಿದ್ದರಾಮಯ್ಯನವರು ಹೇಳಿದ್ರು SIT ತಂಡವನ್ನ ರಚನೆ ಮಾಡ್ಬಿಡಕ್ಕಾಗುತ್ತಾ ಅನ್ನೋ ಅರ್ಥದಲ್ಲಿ ಒಂದಷ್ಟು ಸ್ಟೇಟ್ಮೆಂಟ್ ಗಳನ್ನ ಕೊಟ್ಟಿದ್ರು. ಇನ್ನು ನಮ್ಮ ಗೃಹ ಮಂತ್ರಿ ಅವರು ಪರಮೇಶ್ ಅವರು ನನಗೂ ಕೇಸ್ಗೂ ಸಂಬಂಧನೇ ಇಲ್ಲ, ನಮ್ ಸ್ಟೇಟ್ ಅಲ್ಲಿ ಏನು ನಡೆದೇ ಇಲ್ಲ ಅನ್ನೋ ತರ ರಿಯಾಕ್ಷನ್ ಕೊಟ್ಟಿದ್ರು. ಇನ್ನು ಆಪೋಸಿಷನ್ ಪಾರ್ಟಿಗಳಂತೂ ಸತ್ತೋಗಿದಾವೆ. ಅವೇನಿದ್ರು ಲೈಕ್ ಕೋಮುವಾದವನ್ನ ಸೃಷ್ಟಿ ಮಾಡಕ್ಕೆ, ಎಲ್ಲಿ ಹಿಂದೂ ಗಲಾಟೆ ಆಯ್ತು, ಮುಸ್ಲಿಂ ಗಲಾಟೆ ಆಯ್ತು, ಇಂಥವ್ರ ಮಧ್ಯೆ ಹೆಂಗೆ ಬೆಂಕಿ ಹಚ್ಚೋಣ ಅಂತ ನೋಡೋದಕ್ಕೆ ಮುಂದೆ ಬರ್ತವೆ. ಈ ವಿಚಾರದಲ್ಲಿ ಮುಂದೆ ಬರ್ತಿಲ್ಲ. ಇದರಲ್ಲಿ ನಿಜವಾಗ್ಲೂ ಅನುಮಾನ ಸೃಷ್ಟಿ ಆಗುತ್ತೆ ಆಯ್ತಾ. ಯಾವೊಂದು ಮೈನ್ ಸ್ಟ್ರೀಮ್ ಮೀಡಿಯಾಗಳು ಇದ್ರ ಕುರಿತು ಮಾತಾಡಲ್ಲ ಅಂದ್ರೆ ಅದು ಸೇಲ್ ಆಗಿದ್ಯಾ? ಪಕ್ಷಗಳು ಪ್ರಭಾವಿ ವ್ಯಕ್ತಿಗಳ ಒಂದು ಇದಕ್ಕೆ ಏನಾದ್ರೂ ಕಾದ್ ಕೂತಿದಾವ? ಯಾಕೆ ಯಾರು ಮಾತಾಡ್ತಾ ಇಲ್ಲ? ಮಾತಾಡ್ಬೇಕಾಗಿರೋರೇ ಮಾತಾಡ್ತಿಲ್ಲ. ಇನ್ನು ಇಂತಹ ವ್ಯವಸ್ಥೆಯನ್ನ ನಂಬಿಕೊಂಡು ನಾವು ಜನಗಳು ಬದುಕೋದಕ್ಕೆ ಆಗತ್ತಾ? ಇವಾಗ ಈ ವಿಚಾರದಲ್ಲಿ ಹೆಂಗಾಗ್ಬಿಟ್ಟಿದೆ ಅಂದ್ರೆ ಹೆಣ್ಣು ಮಕ್ಳು ಇನ್ನು ಮನೆ ಹೆದ್ರಬೇಕು, ಅಯ್ಯೋ ಹೊರಗಡೆ ಹೋದ್ರೆ ಏನಾಗುತ್ತೋ. ಅದ್ರಲ್ಲೂ ಎಸ್ಪೆಷಲಿ ಬಡವ್ರ ಮನೆ ಹೆಣ್ಮಕ್ಳಂತೂ ತುಂಬಾ ಹೆದರ್ಬೇಕಾಗಿದೆ. ಯಾಕಂದ್ರೆ ಪ್ರಭಾವಿ ವ್ಯಕ್ತಿಗಳ ಕೈಗೇನಾದ್ರೂ ನಾವು ಸಿಕ್ಕಿದ್ರೆ, ಅಂದ್ರೆ ನಾನು ಬರೀ ಆ ವ್ಯಕ್ತಿ ಧರ್ಮಸ್ಥಳ ಕ್ಷೇತ್ರದ ಅಂತ ಹೇಳ್ತಾ ಇಲ್ಲ, ಹೊರಗಡೆ ಇದ್ದನ್ನು ಸೇರಿನೇ ಹೇಳ್ತಾ ಇದ್ದೀನಿ.
ಏನಾದ್ರೂ ನನ್ನ ಮೇಲೆ ಯಾರು ಏನ್ ಮಾಡ್ತಾರೋ, ನನಗೆ ನಿಜವಾಗ್ಲೂ ಸೇಫ್ ಇದ್ಯಾ, ಇನ್ ಕೇಸ್ ನನ್ನ ಮೇಲೆ ಇಂಥ ದೌರ್ಜನ್ಯ ಆಯ್ತು ಅಂದ್ರೆ ಹೇಳುವಂತಹ ಧೈರ್ಯ ನನಗಿದ್ರು ನನಗೆ ನ್ಯಾಯ ಸಿಗುತ್ತಾ ಅಂತ ಸಾವಿರ ಸಲ ಆಲೋಚನೆ ಮಾಡುವಂತಹ ಪರಿಸ್ಥಿತಿಗೆ ನಾವು ಬಂದಿಳಿದಿದ್ದೀವಿ. ಇನ್ಮೇಲೆ ಹೆಣ್ಣು ಮಕ್ಕಳು ಹೊರಗೆ ಹೆಜ್ಜೆ ಇಡ್ಬೇಕಾದ್ರೂ ಸಾವಿರ ಸಲ ಯೋಚನೆ ಮಾಡ್ಬೇಕಾಗತ್ತೆ. ನಾನೇನಾದ್ರೂ ಹೊರಗೆ ಹೋಗ್ತೀನಿ, ನನ್ಗೇನಾಯ್ತು ಅಂದ್ರೆ ನಾನೇ ಜವಾಬ್ದಾರಿ, ನಾನು ಸಮಾಜದಲ್ಲಿ ಧ್ವನಿ ಎತ್ತಕ್ಕಾಗಲ್ಲ ಅನ್ನೋದನ್ನ ತುಂಬಾ ಚೆನ್ನಾಗಿ ಅರ್ಥ ಮಾಡ್ಕೋಬೇಕಾಗತ್ತೆ. ಸೊ ಒಂದಂದ್ರೆ ಹೇಳ್ತೀವಿ, ಈ ವಿಚಾರದಲ್ಲಿ ನಿಜವಾಗ್ಲೂ ಅವ್ರದ್ದು ತಪ್ಪಿಲ್ಲ ಅಂದ್ರೆ ಅವರೇ ಮುಂದೆ ನಿಂತ್ಕೊಂಡು ತನಿಖೆಯನ್ನ ಮುನ್ನಡೆಸುವಂತಹ ಆದೇಶಗಳನ್ನ ಮಾಡ್ಬೇಕಿತ್ತು. ತನ್ನ ಕ್ಷೇತ್ರದಲ್ಲಿ ಏನೇನೆಲ್ಲ ಘಟನೆ ನಡೆದಿದೆ, ಸೊ ನನ್ನ ಕ್ಷೇತ್ರದಲ್ಲಿ ಇಂಥ ಅಪವಾದ ಬಂದಿದೆ, ಇದನ್ನ ನಾನೇ ಸರಿಪಡಿಸ್ತೀನಿ ಅನ್ನೋ ರೀತಿ ಮುಂದೆ ನಿಲ್ಬೇಕಿತ್ತು. ಅವರು ನಿಂತಿಲ್ಲ. ಹೋಗದಂತೆ, ಕೋರ್ಟ್ಗಳಿಗೆ ಹಾಕದಂತೆ, ಸ್ಟೇ ಆರ್ಡರ್ ತರದಂತೆ, ನನ್ನ ವಿರುದ್ಧ ಯಾರು ಮಾತಾಡಬಾರ್ದಂತೆ, ಏನಿದು ನೀವು ಮಾಡೋ ಇಂಥ ಕೆಲಸದಲ್ಲೇ ಗೊತ್ತಾಗುತ್ತೆ. ಅದ್ರಲ್ಲಿ ಪೊಲೀಸ್ ಇಲಾಖೆ ನೋಡ್ಬೇಕು, ತುಂಬಾ ಚೆನ್ನಾಗಿ ಕೆಲಸ ಮಾಡ್ತಾ ಇದೆ. ಆ ಯಪ್ಪ ಇಂತ ಸ್ಟೇಟ್ಮೆಂಟ್ ಕೊಟ್ಟು ಇಷ್ಟು ದಿನಗಳಾದ್ರೂ ಕಳೆ ಬರಹವನ್ನ ತಗ್ಸುವಂತಹ ಕೆಲಸ ಆಗಿಲ್ಲ ಅಂದ್ರೆ ಇದ್ರಲ್ಲೇ ಗೊತ್ತಾಗತ್ತೆ ಪೊಲೀಸ್ ಇಲಾಖೆ ಇದ್ರಲ್ಲಿ ಎಷ್ಟು ಇನ್ವಾಲ್ವ್ ಆಗಿದೆ. ಇನ್ನು ಇದ್ರಲ್ಲಿ ಪೊಲೀಸ್ ಇಲಾಖೆದು ತಪ್ಪಿಲ್ಲ, ಏನು ಮಾಡಕ್ಕಾಗಲ್ಲ. ಈ ಕಡೆ ಬಿಜೆಪಿ ಸರ್ಕಾರ ಹೋದ್ರು ಓದಿಸ್ಕೋಬೇಕು, ಈ ಕಡೆ ಕಾಂಗ್ರೆಸ್ ಸರ್ಕಾರ ಹೋದ್ರು ಓದಿಸ್ಕೋಬೇಕು. ಅವರು ಸರ್ಕಾರ ಹೇಳ್ದಂಗೆ ನಡ್ಕೊಳ್ಳೇಬೇಕು. ನಡ್ಕೊಂಡಿಲ್ಲ ಅಂದ್ರೆ ಇಲ್ಲ ಸಸ್ಪೆಂಡ್ ಆಗ್ತಾರೆ, ಇಲ್ಲ ಟ್ರಾನ್ಸ್ಫರ್ ಆಗ್ತಾರೆ, ಇಲ್ಲ ಅವ್ರಿಗೆ ಒಂದಲ್ಲ ಒಂದು ತೊಂದರೆ ತಪ್ಪಿದ್ದಲ್ಲ. ಇದೇ ತಾನೇ ಆಗ್ತಾ ಇರೋದು. ಪೊಲೀಸ್ ಇಲಾಖೆ ಏನೂ ಮಾಡುವಂತಹ ಪರಿಸ್ಥಿತಿಲಿ ಅವರಿಲ್ಲ. ಗೌರ್ಮೆಂಟ್ ಹೇಳಿದ್ದನ್ನ ಕೇಳಲೇಬೇಕಾಗುತ್ತೆ ಅವರು, ಇಲ್ಲ ಅಂದ್ರೆ ಅವರು ಬದುಕಕ್ಕಾಗಲ್ಲ, ಆಯ್ತಾ? ಆ ಒಂದು ಏನು ಗುಂಪೊಳಗೆ ಅಂದ್ರೆ ಸರ್ಕಾರ ಅನ್ನೋ ಒಂದು ಒಳಗೆ ತಾನು ಒಂದು ಹುಳುತರ ಅಷ್ಟೇ. ಅವ್ರು ಹೊಡೆದ್ರು ಹೊಡೆಸ್ಕೋಬೇಕು, ಎಸೆದ್ರು ಹಾರ್ಕೊಂಡು ಹೋಗ್ಬೇಕು. ಆ ತರ ವ್ಯವಸ್ಥೆಯಲ್ಲಿ ಇವತ್ತು ಪೊಲೀಸ್ ಇಲಾಖೆ ಕೆಲಸ ಮಾಡ್ತಾ ಇದೆ ಅಲ್ವಾ? ಇದೇ ಅಲ್ವಾ ನಡೀತಾ ಇರೋದು. ಸೊ ಇದನ್ನೆಲ್ಲ ನೋಡ್ತಿದ್ರೆ ಆಲ್ರೆಡಿ ಜನಗಳಿಗೆ ಗೊತ್ತಾಗಿದೆ ಯಾರು ಏನು ಮಾಡಿದ್ದಾರೆ, ಅದಕ್ಕೆ ಯಾಕೆ ವಿಚಾರಗಳನ್ನ ಹೊರಗೆ ಬರಕ್ಕೆ ಬಿಡ್ತಾ ಇಲ್ಲ ಅನ್ನೋದನ್ನ ತುಂಬಾ ಚೆನ್ನಾಗಿ ನಾವು ಅರ್ಥ ಮಾಡ್ಕೊಳ್ಳೇಬೇಕಾಗಿದೆ. ಅಂಡ್ ಅರ್ಥ ಮಾಡ್ಕೊಂಡು ಕೂಡ ಆಗಿದೆ. ಇದ್ರಲ್ಲಿ ನ್ಯಾಯ ಸಿಗತ್ತೆ ಅಂತ ಯಾರು ಕೂಡ ಹೋಪ್ ಇಟ್ಕೊಳಕ್ಕಾಗಲ್ಲ ಅಂಡ್ ಇಟ್ಕೊಳ್ಳೋದು ಒಳ್ಳೇದಲ್ಲ. ಸಿಕ್ಕಿದ್ರೆ ತುಂಬಾ ಖುಷಿ, ಎಲ್ರು ಕೂಡ ತುಂಬಾ ಅಂದ್ರೆ ಕಾನೂನು ಅನ್ನೋ ಒಂದು ವ್ಯವಸ್ಥೆ ಮೇಲೆ ನಂಬಿಕೆ ಬರುತ್ತೆ. ಅವರು ಆರಾಮಾಗಿ ನಮ್ಮ ಕಾನೂನು ವ್ಯವಸ್ಥೆಯಲ್ಲಿ ಒಂದು ನಂಬಿಕೆ ಇಟ್ಕೊಂಡು ಬದುಕೋದಕ್ಕೆ ಆರಂಭ ಮಾಡ್ತಾರೆ. ಆಲ್ರೆಡಿ ಎಲ್ರಿಗೂ ಗೊತ್ತಾಗಿರುತ್ತೆ ನ್ಯಾಯ ಸಿಗಲ್ಲ ಅಂತ, ಆದ್ರೂ ಕೂಡ ಎಲ್ಲೋ ಒಂದ್ ಕಡೆ ಸಿಗಬಹುದೇನೋ ಅನ್ನುವಂತಹ ಆಲೋಚನೆಯಲ್ಲಿ ಸಾಮಾಜಿಕ ಜಾಲತಾಣಗಳಲ್ಲಿ ತಮ್ಮ ಕೆಲಸವನ್ನ ನಿರಂತರವಾಗಿ ಮಾಡ್ತಾ ಇದ್ದಾರೆ. ಸೊ ನಾವು ಎಕ್ಸ್ಪೆಕ್ಟ್ ಮಾಡೋದಿಷ್ಟೇ, ಇಲ್ಲಿ ಸೌಜನ್ಯ ಅನ್ನೋದು ಒಂದು ವಿಚಾರ ಇರ್ಬೋದು, ಬಟ್ ಸೌಜನ್ಯ ತರಾನೇ ಎಷ್ಟೋ ಅಪ್ರಾಪ್ತ ಬಾಲಕಿಯರಿಗೆ, ಮಹಿಳೆಯರಿಗೆ, ಹೆಣ್ಣು ಮಕ್ಕಳಿಗೆ ಆ ಕೆಟ್ಟ ಜನಗಳಿಂದ ತೊಂದರೆ ಆಗಿದೆ. ಸೌಜನ್ಯನ ತರನೇ ಅನುಭವಿಸಿದರೆ, ಬಟ್ ಸೌಜನ್ಯ ವಿಚಾರ ಹೊರಗ್ ಬಂತು. ಇನ್ನ ಮಿಕ್ಕಿದ ಹೆಣ್ಣು ಮಕ್ಕಳಾಗ್ಲಿ, ಬಾಲಕಿಯರಾಗ್ಲಿ, ಮಹಿಳೆಯರಾಗ್ಲಿ ಇವ್ರ ವಿಚಾರ ಹೊರಗ್ ಬಂದಿರ್ಲಿಲ್ಲ. ಅಂಡ್ ಇವಾಗ ಆ ವ್ಯಕ್ತಿಯಿಂದ ಬಂದಿದೆ. ಸೊ ಮತ್ತೆ ಇನ್ನೊಂದು ಇಲ್ಲಿ ಗಮನ ಹರಿಸೋದಾದ್ರೆ, ಆ ವ್ಯಕ್ತಿಗೆ ಅಂದ್ರೆ ಕಳೆ ಬರಹನ ತೆಗಿಲಿಕ್ಕೆ ಸ್ಟಾರ್ಟಿಂಗ್ ಅಲ್ಲೇ ಅವಕಾಶ ಮಾಡ್ಕೊಡ್ಬೇಕಿತ್ತು. ಯಾಕೆ ಡಿಲೇ ಮಾಡ್ತಾ ಇದ್ದಾರೆ? ಆತನ ಮಂಪರು ಪರೀಕ್ಷೆಗೆ ಒಳಪಡಿಸಿ ಆತನಿಂದ ಸತ್ಯ ತಿಳ್ಕೊಂಡು ಆ ಹೆಣಗಳನ್ನೆಲ್ಲ ತೆಗೆದು ಬೇರೆ ಕಡೆ ಶಿಫ್ಟ್ ಮಾಡಿ ಕೇಸನ್ನೇ ತಿರುಗಿಸುವಂತಹ ಪ್ರಯತ್ನ ಏನಾದ್ರೂ ನಡೀತಾ ಇದೆಯಾ ಅನ್ನೋದು ಕೂಡ ನಾವು ಕಾದು ನೋಡ್ಬೇಕಾಗತ್ತೆ. ಸೊ ಈ ವಿಚಾರದಲ್ಲಿ ಇಷ್ಟು ಹೇಳಲಿಕ್ಕೆ ಇಷ್ಟಪಡ್ತೀನಿ. ಇನ್ನಷ್ಟು ಮಾಹಿತಿಗಳ ಮುಂದೆ ನಾನು ಇನ್ನಷ್ಟು ಮಾಹಿತಿಗಳೊಂದಿಗೆ ನಿಮ್ಮ ಮುಂದೆ ಬರ್ತಾ ಇರ್ತೀನಿ. ಹೀಗೆ ಎಲ್ಲರ ಸಪೋರ್ಟು ಇರ್ಲಿ ಅಂತ ಹೇಳ್ತಾ ಮತ್ತೊಮ್ಮೆ ತಮ್ಮೆಲ್ರಿಗೂ I High Vision ಚಾನೆಲ್ನ ಮೇಘ್ನಾ ಮಾಡುತ್ತಿರುವಂತಹ ನಮಸ್ಕಾರಗಳು. ಬಾಯ್ ಸ್ನೇಹಿತರೆ.